ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಟಿಪ್ಸ್ಗಳನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಸಿಗುವಂತಹ ಅನೇಕ ರೀತಿಯ ಗಿಡ ಮರ ಬಳ್ಳಿಗಳು ನಾವೇ ಬೆಳೆಸ್ಕೊಂಡು ಅದನ್ನು ಸೇವನೆ ಮಾಡೋದ್ರಿಂದ, ಉಪಯೋಗಿಸ್ಕೊಳ್ಳೋದ್ರಿಂದ ನಾನಾ ರೀತಿ ನಮಗೆ ಲಾಭಗಳಿದೆ. ಅದನ್ನು ಬಿಟ್ಟು ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ಕೆಮಿಕಲ್ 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 ಅಂತ, ರಾಸಾಯನಿಕ ರಾಸಾಯನಿಕ ರಾಸಾಯನಿಕ, ಎಲ್ಲಿ ನೋಡು ರಾಸಾಯನಿಕ, ಯಾರೋ ಮಾಡಿದ್ದು ಏನೇನೋ ಹಾಕಿ ಮಾಡಿರ್ತಾರೆ. ಅದನ್ನು ಉಪಯೋಗಿಸ್ಕೊಂಡು ನಾವು ಸೇವನೆ ಮಾಡಿ ನಾನಾ ರೀತಿ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಈಗ ನೋಡಿ, ಅದು ಯಾವುದೋ ಹಾಸನದಲ್ಲಿ ಪ್ರತಿನಿತ್ಯ ಹೃದಯಘಾತ ಹೃದಯಘಾತ ಅಂತ ಸಹ ಮರಣ ಹೊಂದುತ್ತಿದ್ದಾರೆ. ಕಾರಣ, ಅವರು ಸೇವನೆ ಮಾಡುವಂಥ ಆಹಾರವನ್ನು, ಆಹಾರ ಪದ್ಧತಿಗಳನ್ನು ಸೇ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಯಾವಾಗ ಬದಲಾವಣೆ ಮಾಡ್ಕೊತಾರೋ ಆಗ ಅವೆಲ್ಲ ಕಡಿಮೆ ಆಗ್ತವೆ. ಕೆಲವರು ಹೇಳ್ತಾರೆ ಕೋವಿಡ್ ಎಫೆಕ್ಟು ಅಂತ. ಏನು ಇಡೀ ಭಾರತ ದೇಶದಲ್ಲಿ ಇಲ್ಲದೆ ಇರೋದು ಕೋವಿಡ್ ಎಫೆಕ್ಟು ಹಾಸನದಲ್ಲೇ ಇದೆಯಾ? ಆದ್ದರಿಂದ ಮಾತಾಡೋದು ಯಾರೇ ಆಗಲಿ ಏನೇ ಆಗಲಿ ಯೋಚನೆ ಮಾಡಬೇಕು. ಅಲ್ಲಿ ಅನೇಕ ರೀತಿಯ ರಸಾಯನಗಳು, ರಾಸಾಯನಿಕಗಳು, ರಸಾಯನ ಅಲ್ಲ ರಾಸಾಯನಿಕಗಳನ್ನು ಜಾಸ್ತಿ ಉಪಯೋಗಿಸ್ಕೊತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ, ಆ ಒಂದು ಎಣ್ಣೆಗಳು, ಯಾವುದು ಅಡುಗೆ ಎಣ್ಣೆಗಳು ಕಸ್ಮಲವಾಗಿದೆ, ಅದು ಬೆರಕೆ ಜಾಸ್ತಿ ಇರ್ತದೆ. ಈ ಬಾಯಿ ಚಪಲಕ್ಕೆ ಟೇಸ್ಟಿಂಗ್ ಪೌಡ್ರು ಉಪಯೋಗಿಸ್ತಾರೆ ಇತ್ಯಾದಿಗಳಿಂದ. ಮತ್ತು ಟ್ಯಾಬ್ಲೆಟ್ಗಳು ಜಾಸ್ತಿ ಯೂಸ್ ಮಾಡಿದ್ರೆ ಅದು ಹೃದಯಾಘಾತಕ್ಕೆ ಒಂದು ಅವಕಾಶ ಆಗ್ತದೆ. ಸ್ನೇಹಿತರೆ ನೋಡಿ, ಈ ಥರ ಒಂದು ನಮ್ಮ ಮಾಡಿ ಮೇಲೆ ಪಾಟ್ಗಳಲ್ಲಿ ನಮ್ಗೆ ಬೇಕಾದ ಗಿಡ ಮರಗಳನ್ನ ಬೆಳೆಸ್ಕೊಂಡು ಅದ್ರ ಸೇವನೆ ಮಾಡೋದ್ರಿಂದ, ಉಪಯೋಗಿಸ್ಕೊಳ್ಳೋದ್ರಿಂದ ಎಂಥ ಕಾಯಿಲೆಗಳಾಗಲಿ ನಾವು ತಪ್ಪಿಸ್ಕೋಬೋದು. ನೋಡಿ, ಇದು ಅರಿಶಿನ, ಟರ್ಮರಿಕ್ ಅಂತಾರೆ. ಈ ಒಂದು ಪಾಟ್ಗಳಲ್ಲಿ ಹಾಕಿದ್ದೀವಿ. ಇದು ಹಾಕಿ ಒಂದು ಎರಡು ತಿಂಗಳಾಯಿತು. ಎರಡು ತಿಂಗಳು ಸಸಿ ಇದು. ಇದು ಒಂದು ಒಂದು ವರ್ಷಕ್ಕೆ ಹೀಲ್ಡ್ ಬರ್ತದೆ. ಹ್ಞೂ ಅದು ಉಪಯೋಗಿಸ್ಕೊ ಉಪಯೋಗಿಸ್ಕೊಳ್ಳೋಕ್ಕೆ ಒಂದು ದಪ್ಪ ಆಗ್ತದೆ. ಒಳ್ಳೆ ಹಿಲ್ಡೂ ಸಹ ಈ ಥರ ನಾವು ಸಾವಯವ ಗೊಬ್ಬರಗಳನ್ನ ಹಾಕಿ ಬೆಳೆಸ್ಕೊಳ್ಳೋದ್ರಿಂದ ಒಳ್ಳೆ ಹಿಲ್ಡು ಬರ್ತದೆ. ಮತ್ತು ಇದು ಯಾವುದೇ ರೀತಿಯ ರಾಸಾಯನಿಕ ಆಗಿರಲ್ಲ. ಅದು ನಮ್ಮ ನಮ್ಮ ಒಂದು ಆಯುರ್ವೇದಿಕ್ ಪದ್ಧತಿಯಲ್ಲಿ ಈ ಒಂದು ಟರ್ಮರಿಕ್ಕು ಆಂಟಿಬಯೋಟಿಕ್, ಪೆನ್ಸಿಲಿನ್ ಥರ ಇದು ಆಂಟಿಬಯೋಟಿಕ್. ಇದನ್ನು ಇದು ಸೇವನೆ ಮಾಡೋಕ್ಕೂ, ಏನಾದರೂ ಮೈಗೆ ಚರ್ಮಕ್ಕೆ ಹಚ್ಕೊಳ್ಳೋಕ್ಕೂ ಒಂದು ಯೋಗ್ಯವಾದ ಅರಿಶಿನ ನಾವೇ ಬೆಳೆಸ್ಕೋಬೇಕು. ಬೆಳೆಸಿ ಇದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗಷ್ಟು ಒಳ್ಳೆಯದಾಗುತ್ತೆ. ಮತ್ತು ಈ ಎಲೆನೂ ಅಷ್ಟೇ, ಇಡ್ಲಿ ಮಾಡುವಾಗ ಈ ಅರ್ಧ ಇನ್ನು ಅರ್ಧವನ್ನು ಕಟ್ ಮಾಡಿ ಅರ್ಧ ಎಲೆನ ಎರಡು ಭಾಗ ಮಾಡಿ ಅದಕ್ಕೆ ನಾವು ರುಬ್ಬಿರ್ತಕ್ಕಂತಹ ಇಡ್ಲಿ ಹಿಟ್ಟನ್ನು ಹಾಕಿ ಆ ಪಾತ್ರೆಯಲ್ಲಿ ಮಾಡಿದಾಗ ಈ ಅಂಶ ಅದಕ್ಕೆ ಹೋಗುತ್ತೆ. ಅದು ಸೇವನೆ ಮಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳು ಜಾಸ್ತಿ ಇದೆ. ಈ ಊಟ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಯಾವ ಥರ ಅಂತ ತಜ್ಞರು, ಹಿರಿಯರು, ನಮ್ಮ ಋಷಿಮುನಿಗಳು ಎಲ್ಲ ತಿಳಿಸ್ಕೊಟ್ಟವ್ರೆ, ಅವನ್ನ ನಾವು ಫಾಲೋ ಮಾಡಬೇಕು. ಫಾಲೋ ಮಾಡಿದಾಗ ಅನೇಕರ ನೋಡಿ ಇನ್ನೂ ಮೊಳಕೆಗಳು ಜಾಸ್ತಿ ಬರ್ತಾಯಿದೆ, ಒಳಗಡೆ ಇನ್ನೂ ಮೊಳಕೆ ಜಾಸ್ತಿ ಬರ್ತಾಯಿದೆ. ಇದರಿಂದ ಈ ಥರ ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಗೆ ಮುಂದೆ ನೀವೇ ಬೆಳೆಸ್ಕೊಳ್ಳಿ ಗಿಡ ಮರಗಳು, ನೀವೇ ಉಪಯೋಗಿಸ್ಕೊಳ್ಳಿ. ನಮಸ್ಕಾರ.